ದೇಶದ ಪ್ರಧಾನಿ ಯಾರು ಬೇಕು ಈ ಸಲ?
ಮೋದಿ.
ಮೋದಿ ಅವ್ರು ಆಗ್ಬೇಕಾ?
ಆಗ
ಯಾಕೆ ಮೋದಿ ಅವ್ರು ಆಗ್ಬೇಕು ಅಂತ ಯಾಕೆ?
ಸರ್, ಮೋದಿ ಆಗ್ಬೇಕಂದ್ರೆ ಈ ಕರ್ನಾಟಕದಲ್ಲಿ ಬಂದಿರೋದೇ ಗ್ಯಾಸ್ ಇಂದ ಪ್ರತಿಯೊಂದು ಯೋಜನೆಗಳು ಕಂಡುಹಿಡಿದಿದ್ದೆ ಮೋದಿ. ಹ್ಮ್ ಈ ಕರ್ನಾಟಕದ ಹುಲಿ ಶಿಕಾರಿಪುರದ ಎಲ್ಲಿ ಹೆಬ್ಬುಲಿ ಆದಂತ ಡಾಕ್ಟರ್ ಬಿ ಎಸ್ ಯಡಿಯೂರಪ್ಪಾಜಿಯವರು ಎಲ್ಲಿ ತನಕ ನಮ್ಮ ಶಿವಮೊಗ್ಗ ಡಿಸ್ಟಿಕ್ ಇರ್ತಾರೋ ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. ಎಲ್ಲಿವರೆಗೂ bjp ಈಗ ರಾಜ್ಯ ಅಧ್ಯಕ್ಷರಾದಂಥ ಬಿ ಎಸ್ ಯಡಿಯೂರಪ್ಪಾಜಿ ಇದ್ದಾರೆ, ಅಲ್ಲಿ ತನಕನೂ ಮೋದಿಯವರು ಇರಲೇಬೇಕು. ಯಾಕಂದ್ರೆ ಯಾವುದೇ ರೀತಿಯಿಂದ ತೊಂದರೆ ಮಾಡಿಲ್ಲ. ಕರ್ನಾಟಕದ ಹುಲಿ ಶಿಕಾರಿಪುರದ ಹೆಬ್ಬುಲಿ ಡಾಕ್ಟರ್ ಬಿ ಎಸ್ ಯಡಿಯೂರಪ್ಪಾಜಿಯವರು ಇರೋ ಮುಂಟನು ಇಲ್ಲಿ ಶಿವಮೊಗ್ಗಕ್ಕೆ ಅಲ್ಲ ಕರ್ನಾಟಕಕ್ಕೂ ಭಯ ಇಲ್ಲ. ಅಲ್ಲಿ ತನಕ ನಮ್ಮ ಇಂಡಿಯಾದಲ್ಲಿ ಎಂ ಪಿ ಆಗಲಿ, ಯು ಪಿ ಆಗಲಿ, ಹರಿಯಾಣ ಆಗಲಿ, ಮಧ್ಯಪ್ರದೇಶ ಆಗಲಿ, ಅಲ್ಲಿ ಎಲ್ಲ ರಾಜ್ಯಕ್ಕೂ ನಮ್ಮ ಮೋದಿ ಬೇಕೇ ಬೇಕು. ಯಾಕಂದ್ರೆ ಪ್ರತಿಯೊಂದಕ್ಕೂ ಅನುಕೂಲ ಕೊಟ್ಟವ್ರೆ ನಮ್ಮ ಮೋದಿಯವರು. ಹಿಂದುಳಿದ ವರ್ಗದಿಂದ ಗ್ಯಾಸ್ ಅನ್ನ ಮೂಲಕ ಅವರು ತೋರಿಸಿದ್ದೆ ಗ್ಯಾಸ್ ಮೋದಿಯವರೇ. ಬಿಟ್ರೆ ನಮ್ಮ ಭಾರತ ರಾಜಧಾನಿ ಅಂದ್ರೆ ನಮ್ಮ ರಾಜಧಾನಿ ಬೆಂಗಳೂರು, ಡೆಲ್ಲಿ ಎಲ್ಲ ಪ್ರತಿಯೊಂದು. ನಾನು ಅನ್ಗ್ರಾಜುಯೇಟ್ ಆದ್ರೂ ಹೇಳ್ತಾ ಇದ್ದೀನಿ, ಮೋದಿಯವರೇ ಬೇಕು ಸರ್.
ಇನ್ನು ಶಿವಮೊಗ್ಗದಾಗ ಯಾರು ಗೆಲ್ಬೋದು ಈ ಸಲ?
ನಮ್ಮ ಏ ನಮ್ಮ bjp ನೇ ಸರ್ ಇದು. ಆಗೋಣ ಕನ್ಫರ್ಮ್ ಇರೋದೆ. ಶಿಕಾರಿಪುರಕ್ಕೆ ಸೋಲೇ ಇಲ್ಲ, bjp ನೇ ಬರೋದು.
ಇಲ್ಲ, ಆಪೋಸಿಟ್ ಆಗಿ ಎರಡು ಕ್ಯಾಂಡಿಡೇಟ್ ಸ್ಟ್ರಾಂಗ್ ಇದ್ದಾರೆ ಈ ಸಲ. ಒಂದು ಶ್ರೀ Geetha Shivarajkumar, ಇನ್ನೊಂದು ಈಶ್ವರಪ್ಪ.
ಇಲ್ಲ ಇಲ್ಲ, ಗೀತಾ ಶಿವರಾಜ್ ಬರಲ್ಲ, ಯಡಿಯೂರಪ್ಪನ ಮಗನೇ ಬರೋದು, ಅಂದ್ರೆ ನಮ್ಮ ರಘುವಣ್ಣನೇ ಬರೋದು. ಅವರೆಲ್ಲ ಬಂದಿದ್ದಾರೆ ಮೊನ್ನೆ, ನಿನ್ನೆ ಮೊನ್ನೆ ಬಂದಿರೋದು. ಯಡಿಯೂರಪ್ಪರು ಮೊದ್ಲಿಂದನೂ ಸೈಕಲ್ ಹುಡ್ಕೊಂಡು ಚಿತ್ರಾನ್ನ ತಿನ್ಕೊಂಡ್ ಬಂದರು. ಅವರು ಕುತ್ರು ಚಿತ್ರಾನ್ನ ತಿಂತಾರೆ, ನಿತ್ರು ಚಿತ್ರಾನ್ನ ತಿಂತಾರೆ. ಅವ್ರು ಎಲ್ಲಿ ಮುಟ್ಟ ಇರ್ತಾರೋ ಅಲ್ಲಿ ಮುಟ್ಟ ಮಕ್ಕಳಿಗೆ ಸೋಲಿಲ್ಲ ಸರ್.
congress ಗ್ಯಾರಂಟಿಗಳು ಯಾವ ವರ್ಕೌಟ್ ಆಗಲ್ಲ ಅಂತಾರೆ ಶಿವಮೊಗ್ಗದಲ್ಲಿ?
ಇಲ್ಲ ಸರ್, ಯಾವೂ ಇಲ್ಲ. ಈ ಶಿವಮೊಗ್ಗ ಡಿಸ್ಟಿಕ್ ಶಿಕಾರಿಪುರ ತಾಲೂಕು ಯಾವುದೇ ರೀತಿ ವರ್ಕೌಟ್ ಆಗಲ್ಲ, ಇದು bjp ನೇ.
ಯಾರ ಬೇಕು ಅನ್ಸರಿ ಈ ಸಲ?
ನಾವು ಮೋದಿಯಿಂದ ಹೇಳೋದು.
ಯಾಕೆ ಮೋದಿ? ಮೋದಿ
ಮೋದಿ ಯಾಕೆಂದ್ರೆ ಈಗ ಮೊದಲು ನಮ್ಮದು ಟಾಪ್ ಟೆನ್ನಲ್ಲಿ ಟೆನ್ನಲ್ಲಿತ್ತು ನಮ್ಮ ದೇಶ. ಮೋದಿ ಒಂದು ಹತ್ತು ವರ್ಷ ಆಯಿತು, ಇವಾಗ ಟಾಪ್ ಫೈವ್ ಬಂದಿದೆ, ಟಾಪ್ ತ್ರೀ ಬಂದಿದೆ ಈಗ ಆಲ್ರೆಡಿ. ಇನ್ನೊಂದು ಸ್ವಲ್ಪ ಟಾಪ್ ಒನ್ ಆಗೋ ಚಾನ್ಸಸ್ ಇದೆ. ಆಮೇಲೆ ದೇಶದ ಉದ್ದಕ್ಕೂ ರೋಡ್ಗಳು ತುಂಬ ಇಂಪ್ರೂವ್ ಆಗಿದೆ bjp ಗೌರ್ಮೆಂಟ್ ಬಂದಮೇಲೆ. congress ಮೂವತ್ತೈದು ವರ್ಷ ನಲ್ವತ್ತು ವರ್ಷ ಇದು ಮಾಡಿದ್ರು, ಏನು ರೋಡ್ ಏನು ಮಾಡಿಸಿಲ್ಲ ಅವರು. ರೈತರಿಗೆ ಹೆಲ್ಪ್ ಮಾಡಬೇಕು. ಈಗ ಅವ್ರು ಮಾಡ್ತಾಯಿದ್ದಾರೆ. ರಾಜ್ಯ ಸರ್ಕಾರದವ್ರು ಎರಡು ಸಾವಿರ ರೂಪಾಯಿ ಕೊಡ್ಬೇಕಾಯ್ತು, ಕಿಸಾನ್ ಸಮ್ಮಾನ್ ಕೊಡ್ತಾ ಇಲ್ಲ, ಸೆಂಟ್ರಲ್ ಅವ್ರು ಕೊಡ್ತಾ ಇದ್ದಾರೆ. ಆಮೇಲೆ ಭಾರತ್ ರೈಸ್ ಅಂತ ಬೇರೆ ಬಂದಿದೆ, ಎಲ್ಲ ಬಡ ಬಗ್ಗೆಲ್ಲ ಅನುಕೂಲ ಆಗುತ್ತೆ ಅಂತ ನಾವು ಹೇಳೋದು. ಮತ್ತು congress ಇನ ಗ್ಯಾರಂಟಿ ಗ್ಯಾರಂಟಿನೂ ಓಟ್ ಹಾಕಿದ್ದಾರೆ ವಿನಃ ಬೇರೆ ವ್ಯಕ್ತಿಗಳು ನೋಡಿ ಯಾರೂ ಓಟ್ ಹಾಕಿಲ್ಲ. ಅದೆಲ್ಲ ಈ ಲೋಕಸಭೆ ಎಲೆಕ್ಷನ್ ಅಂತ ಮಾತ್ರ ಯಾವುದೂ ನಡೆಯಲ್ಲ,
ಗ್ಯಾರಂಟಿಗಳು ವರ್ಕೌಟ್ ಆಗಲ್ಲ,
ಯಾವುದು ವರ್ಕೌಟ್ ಆಗಲ್ಲ.
ನಿಮಗೆ ನಿಮ್ಮ ಪ್ರಕಾರ ತಪ್ಪು ಅಂದ್ರೆ ಸರಿ ಅಂದ್ರೆ ಕೊಟ್ಟಿರೋದು ಯಾಕೆ?
ತಪ್ಪು ಸರ್ ಅದು. ಈ ತಪ್ಪು ಏನು ಗೊತ್ತಾ, ಮನೆಯಲ್ಲಿ ಒಂದು ಉಜ್ವಲ ಗ್ಯಾಸಿಂದ ಮುನ್ನೂರು ರೂಪಾಯಿ ಸಬ್ಸಿಡಿ ಬರುತ್ತೆ. ನಾನು ನಮಗೆ ಹೇಳ್ತೀನಿ, ಈಗ ರೇಷನ್ದು ಆರುನೂರ ಎಂಬತ್ತು ರೂಪಾಯಿ ರೇಷನ್ ಬರುತ್ತೆ, ತಿಂಗಳ ಎರಡು ಸಾವಿರ ರೂಪಾಯಿ ದುಡ್ಡು. ಈಗ ಇವಾಗ ಎಂಟು ಕಂತು ಬಂತು ನಮ್ದು ಆಲ್ರೆಡಿ. ಈಗ ನಾನು ಹೆಚ್ಚಿಗೆ ಕೆಲಸ ಮಾಡಕ್ಕೆ ಹೋಗಲ್ಲ, ಮತ್ತೆ ಅದ್ರಾಗಲ್ಲೇ ಏನು ಇದು ಬರ್ತಾ ಇದಲ್ಲ. ಈಗ ಸೋಮಾರಿ ಮಾಡ್ಬಿಟ್ರೆ ಅಷ್ಟೇನೆ. ಈಗ ಫುಲ್ ಹಂಡ್ರೆಡ್ ದಿನ ದಿನ ಪೂರ್ತಿ ದುಡಿಯೋರ್ನ ಒಂದು ಎರಡು ಮೂರು ಗಂಟೆ ದುಡಿದು ಮನೆಗೆ ಇರಂಗೆ ಮಾಡಿಬಿಟ್ರು.
ಇನ್ನು ಶಿವಮೊಗ್ಗ ಶಿವಮೊಗ್ಗದಾಗ ಯಾರು ಯಾರು ಗೆಲ್ಬೋದು ಸರಿ?
Raghavendra hundred percent winner.
Raghavendra ಅವರು, Geetha Shivarajkumar, Eshwarappa.
Raghavendra hundred percent.
ಹೌದಾ? ಹತ್ತು ವರ್ಷದಿಂದ ಅವರು ಸಂಸದರಾಗಿದ್ದಾರೆ. ಅವ್ರು ಮಾಡಿರೋ ಕೆಲಸ ತೃಪ್ತಿ ತಂದಿ- ತಂದಿದೆ ನಿಮ್ಗೆ?
ಐದ ತೃಪ್ತಿ ಇದೆ, ತೃಪ್ತಿ ಇದೆ, ಹೌದು, ಪಕ್ಕ.
ಅವರೇ ಗೆಲ್ತಾರೆ. ಈ ಸಲ ದೇಶದ ಪ್ರಧಾನಿ ಯಾರು ಆಗ್ಬೋದು, ಯಾರು ಆಗ್ಬೇಕು ಅಂತ ಪಬ್ಲಿಕ್ ಆಗಿ ನೀವು ಹೇಳ್ತೀರಿ?
ಮೋದಿಯವರು ಆಗ್ಬೋದು.
ಯಾಕೆ ಹಂಗ ಅನ್ಸುತ್ತೆ ಮೋದಿ ಅವರೇ ಮತ್ತೆ ಆಗ್ಬೇಕು ಅಂತ ಯಾಕೆ ಹೇಳ್ತೀರಿ?
ಅವರು ಮಾಡಿರೋ ಕೆಲಸಗಳು ಮತ್ತು ದೇಶನ ಮುನ್ನಡೆಸ್ಕೊಂಡು ಹೋಗ್ತಾರ ರೀತಿ ಎಲ್ಲ ಅವರೇ ಆಗಬೇಕು, ಅವರೇ ಆಗ್ಬೇಕು, ಅವರೇ ಆಗಬೇಕು ಅಂತ ನಮಗೆ.
ಇಷ್ಟ ಆಗುತ್ತೆ ನಿಮ್ಗೆ, ಇಷ್ಟ ಆಗುತ್ತೆ.
ಮತ್ತೆ
ಸರಿ, ನಾ ಶಿವಮೊಗ್ಗದಲ್ಲಿ ಈ ಬಾರಿ BY Raghavendra ಅವ್ರ ಒಂದ್ ಕಡೆ, Geetha Shivarajkumar ಅವ್ರ ಒಂದ್ ಕಡೆ, ಈಶ್ವರಪ್ಪನವ್ರ ಒಂದ್ ಕಡೆ, ಈ ಶಿವಮೊಗ್ಗದಲ್ಲಿ ಈ ಸಲ ಏನಾಗ್ಬೋದು ಸರ್?
ಸರಿ, ಅವರೇ ನಮ್ಮ ರಾಘವೇಂದ್ರ ಅವರೇ ಬರೋದು. ಯಾಕಂದರೆ ಅವರು ಕೆಲಸ ಚೆನ್ನಾಗಿ ಮಾಡಿದ್ದಾರೆ. ಈಗ ಯಾವ ಕೆಲಸ ಮಾಡಿದ್ದಾರೆ ಅವ್ರಿಗೆ ನಾವು ಇದು ಉತ್ತೇಜನ ಕೊಡೋದು, ಪ್ರೋತ್ಸಾಹ ಕೊಡೋದು ಇದಲ್ವಾ. ಯೂತ್ಸ್ ಎಲ್ಲ ಇನ್ನೂ ಹೆಚ್ಚಾಗಿ ಅವ್ರನ್ನೇ ಇಷ್ಟಪಡ್ತಾರೆ. ಆಮೇಲೆ ಮೇಯ್ನಾಗಿ ಮೇಲ್ಗಡೆ ಮೋದಿಯವ್ರು ಬರಬೇಕು ಅನ್ನೋದೇ ನಮ್ಮ ಇದು. ಈಗ ಇಲ್ಲಿ ಅವ್ರಿಗಿದ್ರೆ ಮೋದಿಯವರ ಮೇಲೆ ಅವ್ರಿಗೆ ಒಂದು ಬ ಕೈ ಬಲಪಡಿಸ್ದಂಗೆ ಆಗುತ್ತಲ್ಲ, ಹಾಗಾಗಿ ಮೋದಿಯವರು
ಹಾಗೆ ಶಿವಮೊಗ್ಗದಲ್ಲಿ ಅದ್ ಲಾಸ್ಟ್ ಕಳೆದ ಹತ್ತು ವರ್ಷದಿಂದ ರಾಘವೇಂದ್ರ ಅವ್ರ ಕೆಲಸ ನಿಮಗೆ ತೃಪ್ತಿ ತಂದಿದೆ,
ತೃಪ್ತಿ ತಂದು. ಹೌದು, ಒಳ್ಳೆ ಕೆಲಸ ಮಾಡಿದ್ದಾರೆ. ಯಾರು ಎಂ ಪಿಗಳು ಮಾಡಿದ್ರೆ ಅಷ್ಟು ಕೆಲಸ ಮಾಡಿದ್ದಾರೆ. ಹಂಗಾಗಿ ಅವರು ಅವರಾಗಬೇಕು ಅಂತ.
ಅವ್ರು ಆಗ್ಬೇಕು ಅಂತ. ಮೇಡಮ್, ನಿಮ್ಗೆ ಅನ್ಸುತ್ತೆ ದೇಶದ ಪ್ರಧಾನಿ ಯಾರಾಗಬೇಕು?
ನಮಗೂ ಮೋದಿಯವರೇ ಆಗಬೇಕು.
ಮೋದಿ. ಯಾಕೆ ನಿಮ್ಗೆ ಯಾಕೆ ಅನ್ಸುತ್ತೆ ಮೇಡಮ್ ಅವರೇ ಪ್ರಧಾನಿ ಆಗ್ಬೇಕು ಅಂತ ಯಾಕೆ ಅನ್ಸುತ್ತೆ?
ನಾವು ನಾವು ಮೊದಲಿಂದನೂ ಅವ್ರ ಅವ್ರ ಪರನೇ, ಮೋದಿಯವ್ರ ಪರನೇ. ಹ್ಞೂ, ಹೌದು.
ಓಕೆ, ಅವ್ರ ಕೆಲಸಗಳು ಇಷ್ಟ ಆಗ್ತವೆ. ಇನ್ನು ಶಿವಮೊಗ್ಗದ ಶಿವಮೊಗ್ಗದ ಮಟ್ಟಕ್ಕೆ ಯಾರು ಗೆಲ್ಬೋದು ಮೇಡಮ್ ಈ ಸಲ?
ಹ್ಮ್.
ರಾಘವೇಂದ್ರ, ಈಶ್ವರಪ್ಪ ಅಂಡ್ Geetha Shivarajkumar, ಮೂರು ಜನ ನಿಂತ್ಕೊಂಡಿದ್ದಾರೆ.
ಅದೇ ರಾಘವೇಂದ್ರ ಅವರೇ.
ರಾಘವೇಂದ್ರ ಅವರು ವಿನ್ ಆಗ್ಬೋದು ಅಂತಾರೆ.
ಹ್ಞೂ, ಚೆನ್ನಾಗಿ.
ಇನ್ನು ಸ್ಟೇಟ್ ಗೌರ್ಮೆಂಟ್ ಇಂದ ಒಂದು ಒಂದಷ್ಟು ಫ್ರೀ ಸ್ಕೀಮ್ಗಳೆಲ್ಲ ಕೊಟ್ಟಿದ್ದಾರೆ, ಅದು ವರ್ಕೌಟ್ ಆಗಲ್ಲ ಅಂತೀರಾ ಶಿವಮೊಗ್ಗದಲ್ಲಿ ಈ ಸಲ? ಅದನ್ನ ನೋಡಿ ಯಾರು ಓಟ್ ಹಾಕಲ್ಲ ಅಂತೀರಾ?
ಅದು ಬರಲ್ಲ, ಯಾಕೆಂದ್ರೆ ಫ್ರೀ ಸ್ಕೀಮು ರಾಜ್ಯ ಸರ್ಕಾರಕ್ಕಾಯ್ತು, ಅದು ಕೇಂದ್ರ ಸರ್ಕಾರನೇ ಬೇರೆ, ರಾಜ್ಯ ಸರ್ಕಾರನೇ ಬೇರೆ.
Okay
ಅದು ರಾಜ್ಯ ಸರ್ಕಾರ ಮೋದಿಯವ್ರು ಬರ್ಬೇಕಂದ್ರೆ BJP ಬರಲೇಬೇಕಲ್ಲ.
okay okay
ಹಾಗಾಗಿ ಇಲ್ಲಿದು ನೋಡಲ್ಲ ಯಾರು. ಅಲ್ಲಿ ಕೇಂದ್ರದಲ್ಲಿ ಮೋದಿ ಬರ್ಬೇಕು ಅಂದಾಗ ಅಲ್ಲಿನೂ ಇದನ್ನೇ ನೋಡ್ತಾರೆಲ್ಲ, workout ಆಗಲ್ಲ.
free scheme workout ಆಗಲ್ಲ ಅಂತೀರಾ? Okay, thank you sir, thank you.
ಯಾರಾದ್ರಾಗ್ಲಿ ನಾವು ದುಡಿದ್ರೆ ನಮಗೆ
ಅಲ್ಲ, ಆಗಲ್ಲಮ್ಮ, ಅಲ್ಲ ಕರೆಕ್ಟು.
ಹಾಂ, ಓಕೆ.
ಈಗೇನ್ ಗೊತ್ತಾ
ಯಾರಾದ್ರೂ.
ಅಲ್ಲ, ಈಗ narendra Modi ಅವ್ರು ಆಗ್ಬೇಕಾ, Rahul Gandhi ಅವ್ರು ಆಗ್ಬೇಕಾ?
narendra Modi.
ಹೌದಾ? ಓಕೆ, ಯಾಕೆ ಅವ್ರು narendra Modi ಆಗ್ಬೇಕು ಅಂತ ಯಾಕೆ ಅನ್ಸುತ್ತೆ? ಬನ್ನಿ ಮುಂದೆ ಬನ್ನಿ, ತೊಂದರೆ ಇಲ್ಲ, ಬನ್ನಿ.
ಯಾಕಂದ್ರೆ ನಮ್ಮ ನಮ್ಮ ಮನೇಲಿ ಫ್ಯಾಮಿಲಿಯಲ್ಲಿ ಎಲ್ಲ ಹಾಕೋದು.
ಓಕೆ, ಹಂಗಾಗಿ ಅವರೇ ಆಗ್ಬೇಕು ಅಂತ. ಶಿವಮೊಗ್ಗದಾಗ ಯಾರು ಗೆಲ್ಬೋದು?
ಶಿವಮೊಗ್ಗದಾಗೆ
ರಾಘವೇಂದ್ರ ಅವ್ರು ಗೆಲ್ತಾರ, Geetha Shivarajkumar ಗೆಲ್ತಾರ, ಈಶ್ವರಪ್ಪ ಗೆಲ್ತಾರ?
ಈಶ್ವರಪ್ಪ ಗೆಲ್ಬೋದು.
ಈಶ್ವರಪ್ಪ ಅವ್ರು ಗೆಲ್ಬೋದಾ? ಓಕೆ, ನಿಮ್ಗೆ ಅನ್ಸುತ್ತೆ ಯಜಮಾನ್ರೆ, ಪ್ರಧಾನಿ ಯಾರು ಆಗ್ತಾರೆ ಈ ಸಲ?
ಏನ್ರಿ, ರಾ ಪ್ರಧಾನಿ ಇವರೇ ಮೋದಿನೇ.
ಮೋದಿನ ಆಗ್ತಾರೆ.
ಹಾ, ಯಾಕೆ ಅಂದ್ರೆ ಅವರಿಗೆ ಹೆಂಡತಿ ಮಕ್ಕಳಿಲ್ಲ, ಸಮಾಜನ ಇದು ಮಾಡ್ಬೇಕು, ಒಂದು ದೇಶ ಕಟ್ಟಬೇಕು ಅಂತ ಇದೆ.
ಯಾಕೆ ಅವರೇ ಆಗ್ತಾರೆ ಅನ್ಸುತ್ತೆ ನಿಮ್ಗೆ?
ನಮಗಾದ್ರೆ ಹೆಂಡತಿ ಮಕ್ಕಳಾದರೆ ಹಸು ಇದ್ದಂಗೆ. ಹಸು ಹೆಂಗ್ ಗೊತ್ತಾ, ಎಷ್ಟು ಬೇಕು ಅಷ್ಟು ಹುಲ್ ಮೇದ್ ಹೋಗ್ತೈತಿ. ನಾವ್ ಹೆಂಗ್ ಗೊತ್ತಾ, ಮನ್ಸು ಮಾವಿನ ಮರ ಇದೆ, ನನಗೂ ಬೇಕು, ನನ್ನ ಹೆಂಡತಿಗೂ ಬೇಕು, ಮೊಮ್ಮಕ್ಳಿಗೂ ಬೇಕು ಅಂತ ತಗೊಂಡೋಗ್ತೀವಿ. ಹಾಗಲ್ಲ, ಅವನು ಹಸು ಇದ್ದಂಗೆ, ಎಷ್ಟು ಜಾಗ ಅಷ್ಟು ಬೈತಾನೆ, ಅಲ್ಲಿಗೆ ಮತ್ತೆ ಸಗಣಿನೂ ಹಾಕ್ತಾನೆ ಹೋಗ್ತಾನೆ.
ಓಕೆ
ಹಾಗಾಗಿ ಮೋದಿ ನಮಗೆ ದೇಶ ಕಾಯ ಸೆಕ್ಯೂರಿಟಿ ನಾಯಿ, ನಮ್ಮನೆ ನಾಯಿ, ಬೇರೆ ಬಿಡೋದಿಲ್ಲ ಅದನ್ನ.
ಓಕೆ
ಹಾಗಾಗಿ ಮೋದಿ ಬೇಕಷ್ಟೇ. ಇರೋವೆಲ್ಲ ನಮ್ಮ ನಾಯಿಗಳೆಲ್ಲ ಒಂಥರ ಆನೆ ಇದೆಯಲ್ಲ, ಯಾವುವು ಇವು congress ಆನೆ ಇದ್ದಂಗೆ. ಆನೆ ಒಳ್ಳೊಳ್ಳೆ ತಿಂತೈತಿ, ಆದ್ರೆ ಲದ್ದಿ ಉಪಯೋಗಕ್ಕೆ ಬರಲ್ಲ, ಉಪಯೋಗಕ್ಕೆ ಬರಲ್ಲ. ಹಸುದು ಏನ್ ಗೊತ್ತಾ, ಹುಲ್ ತಿಂತೈತಿ, ಆ ಲದ್ದಿ ಉಪಯೋಗಕ್ಕೆ ಬರ್ತೈತಿ. ಹಸು ಹುಲ್ ತಿಂದ್ರೆ ಸಹಿತ ಉಪಯೋಗ, ಆನೆ ಒಳ್ಳೊಳ್ಳೆ ತಿಂತಿ, ಲದ್ದಿ ಉಪಯೋಗಕ್ಕೆ ಬರಲ್ಲ. ಹಂಗೆ ಹಿಂದೆ congress ಆನೆ ಇದ್ದಂಗಿತ್ತು, ಹೌದಾ? ಅದು ಆ ಸಗಣಿ ಉಪಯೋಗಕ್ಕೆ ಬರ್ತಿದ್ದಿಲ್ಲ, ಇದು ಹಸು ಇದ್ದಂಗೆ ಉಪಯೋಗಕ್ಕೆ ಬರ್ತೈತಿ ಅಷ್ಟೇ ಸರ್.
ಇನ್ ಶಿವಮೊಗ್ಗದಾಗ ಯಾರು ಗೆಲ್ಬೋದು ಈ ಸಲ?
ರಾಘವೇಂದ್ರ ಗೆಲ್ತಾನೆ ಸರ್, ಮೋದಿ ಗೆಲ್ತಾನೆ, ರಾಘವೇಂದ್ರ ಗೆಲ್ತಾನೆ ಅಂತ ಹೇಳಲ್ಲ, ಮೋದಿ ಗೆಲ್ತಾನೆ ಅಷ್ಟೇ.
ಗೆಲ್ತಾರೆ. ಮೋದಿ ಗೆಲ್ ಓಕೆ. Geetha Shivarajkumar ಅವರು ಈಶ್ವರಪ್ಪನವ್ರು ಗೆಲ್ಲಲ್ಲ ಅಂತೀರಿ?
ಇಲ್ಲ ಇಲ್ಲ ಸರ್, ಇಲ್ಲ, ಮೋದಿ ಇಲ್ಲಿ ನೋ ಇವ್ರು ಇಲ್ಲ ಇಲ್ಲ ಇಲ್ಲ, ಮೋದಿ ಹಸು, ಅದು ಮೋದಿ ಅಷ್ಟೇ, ಜಸ್ಟ್ ಲೈಕ್ ಹಸು ಹಾಲು ಕೊಡ್ತೈತಿ ಅದಷ್ಟೇ.
ಓಕೆ, ಮೋದಿ ಹೆಸರು ಹೇಳ್ಕೊಂಡು ಯಾರು ಬಂದ್ರೆ ಗೆಲ್ತಾರೆ. ಓಕೆ ಓಕೆ, ಅಷ್ಟೇ. Okay, thanks thanks.
Sir, ನಮಗೆ ದೇಶ ಕಾಯ ಮೋದಿನ ಆಗ್ಬೇಕಂತ ಹೇಳಿ ನಾವು ಬಯಸ್ತೇವೆ ಸರ್.
ಓಕೆ, ಯಾಕೆ ಮೋದಿನ ಆಗ್ಬೇಕು ಅಂತ ಯಾಕೆ ಅನ್ಸುತ್ತೆ ನಿಮ್ಗೆ
ಸರ್, ದೇಶದ ಬಗ್ಗೆ ಭಾಳ ಅಭಿವೃದ್ಧಿ, ಮುಂದಿನ ಬಗ್ಗೆ ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ನಾವು ಮೋದಿಗೆ ಓಟ್ ಹಾಕ್ಬೇಕಂತೇಳಿ ಅಭಿಪ್ರಾಯ ಪಡ್ತೇವೆ ಸರ್.
ಭವಿಷ್ಯದ ಬಗ್ಗೆನಾ? ಓಕೆ, ಇನ್ನು ಶಿವಮೊಗ್ಗದಾಗ ಈ ಸಲ ಯಾರು ಗೆಲ್ಬೋದು?
ಸರ್, ಶಿವಮೊಗ್ಗದಾಗ ರಾಘವೇಂದ್ರ ಅವರು ಗೆಲ್ತಾರೆ ಸರ್, ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಸರ್.
ಪಕ್ಕ? ಹೌದು.
ಹೌದೌದು,
ಇನ್ನು ಇನ್ನು bjp ಹೊರಗಡೆ ಬಂದು ಈಶ್ವರಪ್ಪನವ್ರು ತಾವು ನಿಲ್ತೀನಿ ಅಂತ ಹೇಳ್ತಾರೆ, ಏನು ಎಫೆಕ್ಟ್ ಆಗಲ್ಲ ಅಂತೀರಾ?
ಏನು ಎಫೆಕ್ಟ್ ಆಗಲ್ಲ ಸರ್. ಅವರೆಲ್ಲ ಹೊಂದಾಣಿಕೆ ಮಾಡ್ಕೊಂತಾರೆ ಸರ್. ಅವ್ರೇನ ಯಾಕಂದ್ರೆ ಈಶ್ವರಪ್ಪನವ್ರೇನ ಅವರು ಹೊರಗ್ಲಾರಲ್ಲ ನಮ್ಮರ, ಅವ್ರೇನ ಹೊಂದಾಣಿಕೆ ಮಾಡ್ತಾರೆ ಸರ್.
ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರೆ ಅಂತೀರಿ?
ಹಂಗ ಸಿಟ್ಟು ಇರ್ತದೆ ಸರ್, ನಮ್ಮ ಮಗ ಕೊಡ್ಲಿಲ್ಲ ಅಂತೇಳಿ.
ಓಕೆ, ನಿಮ್ಮ ಅಭಿಪ್ರಾಯ ಏನು, ನಿಲ್ಬಾರ್ದು ಈಶ್ವರಪ್ಪನವರು ಅಂತ?
ಇಲ್ಲ, ನಿಲ್ಲಂಗಿಲ್ಲ, ನಿಲ್ಬಾರ್ದು ಅಂತಲ್ಲ, ನಿಲ್ತಾರೆ ಅವರು. ನಮ್ಮ ಇದಕ್ಕೆ bjp ಸಪೋರ್ಟ್ ಮಾಡ್ತಾರಂತ ನೂರಕ್ಕೆ ನೂರು ಭರವಸೆ ಐತಿ, ಹೈಕಮಾಂಡ್ ಐತಿ ಅಲ್ಲ, ಸಮಾಧಾನ ಮಾಡ್ತಾರೆ ಸರ್.
ಓಕೆ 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 ಇನ್ನು Geetha Shivarajkumar ಅವರು ಮತ್ತೊಂದ್ ಕಡೆ ಎಲೆಕ್ಷನ್ ನಿಂತ್ಕೊಂಡ್ರು ಅಂತಾರೆ congress ಇಂದ.
ಇದಾರೆ ಸರ್.
ಈ congress ಇಂದ ಒಂದಷ್ಟು ಗ್ಯಾರಂಟಿ ಯೋಜನೆಗಳೆಲ್ಲ ಕೊಟ್ಟಿದ್ದಾರೆ, ಅದೆಲ್ಲ ವರ್ಕೌಟ್ ಆಗಿ ಅವ್ರಿಗೆ ಗೆಲ್ಲಕ್ಕಾಗಲ್ಲ ಅಂತೀರಾ?
ಸರ್, ವರ್ಕೌಟ ಆಗ್ತತೋ ಬಿಡ್ತತೋ ಅದು ಸೆಕೆಂಡ್ ಇಯರ್ ಪ್ರಶ್ನೆ. ಯಾಕಂದ್ರೆ ಜನಕ್ಕೆಲ್ಲ ಬೇಸತ್ ಬಿಟ್ಟತ್ರಿ, ಸಾಕಾಗೈತಿ.
ಓಕೆ, ಯಾಕೆ ಹಂಗನ್ಸುತ್ತೆ?
ಹೌದು ಸರ್, ಈ ಬಸ್ಸಿನಲ್ಲಿ ಆರು ಸಾಲಿ ಸಾಲಿ ಮಕ್ಕಳು ವಯಸ್ಸಾದ್ರೆ ಓಡಾಡಕ್ ಆಗ್ತದೆ ಸರ್. ಫ್ರೀ ಕೊಟ್ಟು ಸಾಲಿ ಮಕ್ಕಳು ಪಾಪ ಪರದಾಡ್ತಾರ್ರಿ, ಭಾಳ ಕಷ್ಟ ಐತ್ರಿ.
ಓಕೆ,
ಎರಡು ಸಾವಿರ ರೂಪಾಯಿ ಕೊಡ್ತೇವೆ ಅಂತ ಹೇಳಿ ಕ್ವಾರ್ಟ್ರಿಗೆ ಏನೋ ರೇಟ್ ಜಂಪ್ ಮಾಡ್ರಿ ಅಂತ ಕುಡುಕ್ರು ಹೇಳ್ತಾರೆ. ಮತ್ತೆಲ್ಲ ಬ್ಯಾಳಿ ನೂರ ಇಪ್ಪತ್ತು ರೂಪಾಯಿ ಇತ್ತು, ನೂರ ನಲ್ವತ್ತು ರೂಪಾಯಿ ಮಾಡ್ಯಾರ. ಹಂಗೆ ಎಲ್ಲ ಇರ್ತದೆ ಸರ್, ಪ್ರಾಬ್ಲಮ್ ವರ್ಕೌಟ್ ಆಗಂಗಿಲ್ಲ ಸರ್.
ಹಂಗಾಗಿ ವರ್ಕೌಟ್ ಆಗೋದಿಲ್ಲ, ರಾಘವೇಂದ್ರ ಅವರು ಗೆಲ್ತಾರೆ.
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ sir.
Okay okay, thank you thank you thank you. Okay sir, ದೇಶದ ಪ್ರಧಾನಿ ದೇಶದ ಪ್ರಧಾನಿ ಯಾರು ಆಗ್ಬೇಕು?
ಇವತ್ತಿನ ನಾನು ದೇಶ ಪ್ರಧಾನಿ narendra Modi ನೇ.
ಯಾಕೆ ಯಾಕೆ ಆಗ್ಬೇಕು ಅನ್ಸುತ್ತೆ?
ಇವತ್ತು ನ್ಯಾಷನಲ್ ಲೆವೆಲಲ್ಲಿ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಹೋದರೆ narendra Modi ನೇ. ಯಾಕಂದರೆ ವಿಶ್ವದಲ್ಲಿ ಭಾರತ ಗು- ಪರಿಗಣಿಸಿರೋದ್ರಿಂದ ಅವರೇ.
ಓಕೆ
ಬಟ್ ಇಷ್ಟು ವರ್ಷ ಆದರೂ ಇಷ್ಟೊಂದು ಇದು ಬರಲಿಲ್ಲ. ನೆಕ್ಸ್ಟ್ ಬರೋದೇ ಶಿವಮೊಗ್ಗದಲ್ಲಿ ಬಿ ಜೆ ಪಿನೇ.
ಓಕೆ
ಅವ್ನು ಏನೇ ಗ್ಯಾರಂಟಿ ಮಾಡಿರಲಿ, ಬಟ್ ನ್ಯಾಷನಲ್ ಲೆವೆಲಲ್ಲಿ ಮಾತ್ರ ಹಾಕೋದು ಅವರೇ.
ಓಕೆ, ಗ್ಯಾರಂಟಿ ಯಾವ್ದು ವರ್ಕೌಟ್ ಆಗಲ್ಲ ಅಂತೀರಿ?
ಗ್ಯಾರಂಟಿ ವರ್ಕೌಟ್ ಆಗಲ್ಲ, ಹೋಗಲ್ಲ.
ಓಕೆ,
ಬಟ್ ಸ್ಟೇಟಲ್ಲಿ ವರ್ಕೌಟ್ ಆಗಲ್ಲ, ಬಟ್ ಇಂಟರ್ನ್ಯಾಷನಲ್ ಸೆಂಟ್ರಲ್ ಮಾತ್ರ ಬಿ ಜೆ ಪಿನೇ.
ಅಂದ್ರೆ Geetha Shivarajkumar ಅವರು ಜೊತೆಗೆ ಈಶ್ವರಪ್ಪನವರು, BY Raghavendra ಅವರು.
ಯಾರೇ ಮೋದಿ ಅಲೆ ಮೇಲೆ ಮಾತ್ರ ಬಿ ಜೆ ಪಿನೇ.
ಓಕೆ,
ಓಕೆ, ಎಕ್ಸಾಕ್ಟ್ ನೂರಕ್ಕೆ ನೂರು ನಿಜ.
ಇಲ್ಲಿ congress ಆಮೇಲೆ ಈಶ್ವರಪ್ಪನವರು ಗೆಲ್ಲಲ್ಲ.
ಯಾವುದು ಇಂಡಿಪೆಂಡೆಂಟ್ ಬಂದ್ರು ಅಷ್ಟೇ, ಯಾವುದು ಜೆ ಡಿ ಎಸ್ ಬಂದ್ರು ಅಷ್ಟೇ, bjp ಅಲೆ ಮೇಲೆ ರೂರಲ್ ಏರಿಯಾ ಮಾತ್ರ ಬಿ ಜೆ ಪಿನೇ.
ಓಕೆ, ಹಂಗಾಗಿ ಅವ್ರು
ಓಕೆ, ಪಾಪ್ಯುಲಾರಿಟಿ ಇದೆ, ಮೋದಿನೇ ಆಗಬೇಕು.
ಮೋದಿನೇ ಆಗ್ಬೇಕು ಪ್ರಧಾನಿ. ಓಕೆ
ನ್ಯಾಷನಲ್ ಲೆವೆಲಲ್ಲಿ ಮಾತ್ರ, ಇಂಟರ್ನ್ಯಾಷನಲ್ ಲೆವೆಲ್ ಯಾರೇ ಆಗಲಿ ಭಾರತ ಪರಿಗಣಿಸಿರೋದನ್ನ ಅವರೇ. ಗ್ಯಾರಂಟಿ ಇರಲಿ ಓಕೆ, ಬಟ್ ಸ್ಟೇಟಲ್ಲಿ ಮಾತ್ರ ಗ್ಯಾರಂಟಿ ಇದೆ.
ಓಕೆ,
ಬಟ್ ಸೆಂಟ್ರಲ್ ಮಾತ್ರ ಹಾಕೋದು ಎಲ್ಲ ಯುವಕರು ಆಗಲಿ, ರೈತರ ವರ್ಗ ಏನೋ ಒಂದು ಇದ್ರ ಆಗಿರ್ಬೋದು, ಬಟ್ ದೇಶ ಭವಿಷ್ಯ ನೋಡಿ ಹಾಕಿದ್ರೆ ಮೋದಿನೇ.
ಮೋದಿಗೆ ಹಾಕ್ಬೇಕು. Okay, fine, thank you.
okay.
ಆಗ್ಬೇಕಣ್ಣ.
ಯಾಕೆ ಮೋದಿ ಮತ್ತೆ ಆಗ್ಬೇಕು ಅಂತ ಯಾಕೆ ಅನ್ಸುತ್ತೆ ನಿಮ್ಗೆ?
ಮೋದಿ ಆಗ್ಬೇಕು ಅಂದ್ರೆ ಅವರು ಅವರಿಂದ ಒಳ್ಳೆ ಕೆಲಸ ಆಗಿದ್ದಾವೆ, ಆಗ್ಬೇಕಣ್ಣ. ಯಾಕಂದ್ರೆ ಅವ್ರದ್ದು ಈ ರಾಮ ಮಂದಿರ ಕಟ್ಸಿದ್ದು ಅವ್ರ ಕಡೆಯಿಂದನೇ, ಬೇರೆ ಯಾರ ಕಡೆಯಿಂದನೂ ಅಲ್ಲ.
ಓಕೆ
ಈಗ ಎಲ್ಲರೂ ಬಂದ್ರು ಅದು ಆಗ್ಲಿಲ್ಲ, ಅವ್ರು ಮೋದಿ ಕಡೆಯಿಂದನೇ ಆಗಿದೆ ಕಟ್ಸೋಕ್ಕೆ, ಅವ್ರ ಇದ್ರಿಗೆ ಕಟ್ಸಿದಾರಣ್ಣ.
ಓಕೆ
ಇನ್ನೊಂದೇನಪ್ಪ ಅಂದ್ರೆ bjp ಬಂದ್ರೆ ಒಂದು ಸ್ವಲ್ಪ ಏನೋ ಇದು, congress ಅಷ್ಟು ಗ್ಯಾರಂಟಿ ಇಲ್ಲ ಅಣ್ಣ ನಮಗೆ. ಹಂಗ ಮೋದಿನೇ ಬರ್ಬೇಕಣ್ಣ.
ಹಂಗಾಗಿ ಅವರೇ ಬರ್ತಾರೆ. ಓಕೆ, ಈ ಶಿವಮೊಗ್ಗದಲ್ಲಿ ಏನಾಗ್ಬೋದು ಈ ಸಲ?
ಶಿವಮೊಗ್ಗದಲ್ಲಿ ಅಣ್ಣ bjp ಬಂದ್ರೆ ಭಾಳ ಒಳ್ಳೇದು ಅಂತೀವಿ ನಾವು.
ಅಲ್ಲ, ಒಂದ್ ಕಡೆ BY Raghavendra ಅವರು ಇದ್ದಾರೆ, ಇನ್ನೊಂದ್ ಕಡೆ Geetha Shivarajkumar ಇದ್ದಾರೆ, ಮತ್ತೊಂದ್ ಕಡೆ ಈಶ್ವರಪ್ಪನವರು ಇದ್ದಾರೆ, ಯಾರು ಗೆಲ್ಬೋದು?
BY Raghavendra ಸರ್ ಅವ್ರು ಬಂದ್ರೆ ಒಳ್ಳೇದು ನಮಗೆ.
ಓಕೆ, ಕಳೆದ ಹತ್ತು ವರ್ಷ ಅವರೇ ಸಂಸದರಾಗಿದ್ರು, ಕೆಲಸಗಳೆಲ್ಲ ಚೆನ್ನಾಗಿ ಮಾಡಿ ಯಾರ ಶಿವಮೊಗ್ಗದಲ್ಲಿ?
ಅವರಿಂದನೇ ಅಣ್ಣ ಮಾಡ್ಯಾರಲ್ಲ ಅಣ್ಣ. ಈ ರಿಂಗ್ ರೋಡ್ ಅಲ್ಲಿ ಫ್ಲೇವರ್ ಹತ್ರ ಅಲ್ಲಿ ಭಾಳ ತೊಂದರೆ ಆಗಿತ್ತು, ಈಗ ಅಲ್ಲೂ ಅವರೇ ಮಾಡಿದ್ರು ಪಾಪ.
ಓಕೆ,
ಅಲ್ಲೇ ನವಲೆ ಹತ್ರನೂ ಇತ್ತು, ಅಲ್ಲೂ ಭಾಳ ತೊಂದರೆ ಆಗೋದು ಪಾಪ, ಅಲ್ಲೂ ಅವರೇ ಮಾಡಿದ್ದು ಫ್ಲೇವರ್ ಎಲ್ಲ. ಅದೇ ಅವರಿಂದ ಸ್ವಲ್ಪ ಉಪಕಾರ ಆಗಿದೆ ಅಲ್ಲಿ ಈಗ. ಹಾಂ, ಅವ್ರು ಗೆಲ್ಬೋದಣ್ಣ, ಅವರೇ ಗೆಲ್ಲೋದು ಈ ಸರಿ ನಮ್ಮ ಪ್ರಕಾರ ಅಣ್ಣ.
ಸೊ ಅವ್ರು ಗೆಲ್ಬೋದು. Sir, Lok Sabha election ಜನಾಭಿಪ್ರಾಯ ಸಂಗ್ರಹ ಮಾಡ್ತಾ ಇದ್ವಿ, ಎಲೆಕ್ಷನ್ ಅನೌನ್ಸ್ ಆಗಿದೆ. ಈ ಸರಿ ದೇಶದ ಪ್ರಧಾನಿ ಯಾರು ಆಗ್ಬೋದು, ಯಾರು ಆಗ್ಬೇಕು ನಿಮ್ ಪ್ರಕಾರ?
ಮೋದಿನೇ ಆಗ್ಬೇಕು.
ಸರ್ ಯಾಕೆ ಸರ್?
ಯಾಕೆ ಅಂದರೆ ಕೊರೋನಾ ಬಂದಾಗ ಇಡೀ ದೇಶ ನೂರ ನಲ್ವತ್ತು ಕೋಟಿ ಜನ, ಅವರು ಯಾವ ರೀತಿ ಅದನ್ನು ಮೇಂಟೈನ್ ಮಾಡಿದರು, ಅದನ್ನ ಬೇರೆ ದೇಶಗಳು ಯಾವ ರೀತಿ ಬರಬಾರ್ದಾದ್ವು ಆ ಟೈಮ್ನಲ್ಲಿ. ಆಮೇಲೆ ಇವರು ಎಷ್ಟು ವ್ಯಾಕ್ಸಿನೇಷನ್ ಎಲ್ಲರಿಗೂ ಫ್ರೀಯಾಗಿ ಕೊಟ್ಟರು, ಬೇರೆ ದೇಶಕ್ಕೂ ಕೊಟ್ಟರು, ಹೌದಾ? ಆಮೇಲೆ ಯುಕ್ರೇನು ರಷ್ಯಾ ಯುದ್ಧ ಆದಾಗ ಹದಿನೆಂಟು ಸಾವಿರ ಜನ ವಿದ್ಯಾರ್ಥಿಗಳನ್ನು ಅಲ್ಲಿಂದ ಶಿಫ್ಟ್ ಮಾಡಿದರು. ಯಾವ ದೇಶನೂ ಇಲ್ಲಿ ತನಕ ಮಾಡಿರಲಿಲ್ಲ, ಹೌದಾ? ಅವ್ರದ್ದು ದೂರ್ಗ ದೂರ್ಗ ಯೋಚನೆ, ಅಲ್ಪ ಯೋಚನೆ ಅಲ್ಲ ಅವ್ರದ್ದು, ದೂರಾಲೋಚ ದೂರ ದೂರದೃಷ್ಟಿ ಯೋಚನೆ, ಹೌದಾ?
ದೂರದ ಯೋಚನೆ, ದೂರದೃಷ್ಟಿ.
ಹಂಗಾಗಿ ಮೋದಿನೇ ಆಗ್ಬೇಕು.
ಸರ್, ಇನ್ನು ಶಿವಮೊಗ್ಗದಲ್ಲಿ ಈ ಸಲ ಏನಾಗ್ಬೋದು ಸರ್? ಒಂದ್ ಕಡೆ BY Raghavendra ಅವರು ಇದ್ದಾರೆ, ಮತ್ತೊಂದ್ ಕಡೆ Geetha Shivarajkumar ಅವರು ಇದ್ದಾರೆ.
ಮೋದಿ
ಓಕೆ, ಅಲ್ಲ ಇಲ್ಲಿ ಇಲ್ಲಿ ಶಿವಮೊಗ್ಗದಲ್ಲಿ ಯಾರು ಗೆಲ್ಬೋದು ಅನ್ಸುತ್ತೆ ಸರ್?
ರಾಘವೇಂದ್ರ ಬಾಬು ಎಲ್ಲ ಕೆಲಸ ಮಾಡಿದ್ದಾರೆ, ನೀರಾವರಿ ಮಾಡಿದ್ದಾರೆ, ಮೇಲ್ ಸೇತುವೆ ಮಾಡಿದ್ದಾರೆ.
ಮಾಡಿದ್ದಾರೆ. ಓಕೆ
ಬರೀ ಬಾಯಲ್ಲಿ ಹೇಳ್ಬೋದು, ಅವರಿಗೆಲ್ಲ ಅನುಭವನೇ ಇಲ್ಲ, ಹೌದಾ?
ಓಕೆ,
ಹಂಗಾಗಿ
ಹಾಗಾಗಿ ಇನ್ನ ಇನ್ನೊಂದ್ ಕಡೆ ಈಶ್ವರಪ್ಪನವ್ರು ನಿಲ್ತಿದ್ದಾರೆ bjp ಇಂದಾನೆ ಇದು ಮಾಡಿ, ಅದೇನಾದ್ರು ಎಫೆಕ್ಟ್ ಆಗುತ್ತೆ ಅಂತೀರಾ?
ಹೌದು ಹೌದು, ಆಗಲ್ಲ.
ಆಗಲ್ಲ ಅಂತ.
ಅವರು bjp ನಿಂತ್ಕೊಂಡಿದ್ದಾಗಲೇ ಮೂರನೇ ಪ್ಲೇಸಿಗೆ ಹೋಗಿದ್ರು, ಹೌದಾ?
ಓಕೆ ಓಕೆ, ಹಂಗಾಗಿ ಈ ಸರಿ ಮೋದಿ ಅವರ ಪ್ರಧಾನಿ.
ಮೋದಿನೇ ಬರಲೇಬೇಕು.
ನಿಮ್ಗೆ ಅನ್ಸುತ್ತೆ ಯಾಕೆ ನಿಮ್ಗೆ ಮೋದಿ ಯಾಕೆ ಪ್ರಧಾನಿ ಆಗ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ನಮಗೂ ಮೋದಿ ಬರಬೇಕು.
ಹಿಂದುತ್ವನೂ ಉಳಿಬೇಕು,
ಅಂದರೆ ಬಡವರಿಗೆಲ್ಲ ಸಹಕಾರ ಮಾಡ್ತಾರೆ, ಒಳ್ಳೇದು ಮಾಡ್ತಾರೆ, ಹಂಗಾಗಿ ಅವರೇ ಇಷ್ಟ, ಅವರೇ ಬರಬೇಕು.
ಅವ್ರಾದ್ರೆ ಅವ್ರಿಗೆ ಗೆಲ್ತಾರೆ ಮತ್ತೆ ಈ ಸಲ ಗೆಲ್ತಾರೆ ಅಂತೀರಾ? ಪ್ರಧಾನಿ ಆಗ್ತಾರೆ ಮತ್ತೆ ಸಲ?
ಗೆದ್ದರೆ ದೇಶ ಒಳ್ಳೆಯದು, ದೇಶ ಒಳ್ಳೆಯದು.
ಬರ್ಬೋದು ಬರ್ಬೋದು ಬರ್ಬೋದು.
Okay okay, thank you thank you.
ದೇಶದ ಪ್ರಧಾನಮಂತ್ರಿ narendra Modi ಆಗಬೇಕು. ದೇಶದಲ್ಲಿ ಅಭಿವೃದ್ಧಿ ಕೆಲಸಗಳು ನಡೀತಿವೆ. ಅವರಾದಂಥ ಈ ದೇಶದಲ್ಲಿ ಬಹುತೇಕ ಜನಗಳನ್ನ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಆಯಿತಾ? Geetha Shivarajkumar ಅವರು ಏನೋ ವಲಸೆ ಬಂದಿರೋಂಥವ್ರು, ಯಾವುದೇ ಕಾರಣಕ್ಕೂ ಅವ್ರು ಆಗಲ್ಲ. ಈಶ್ವರಪ್ಪನವರು ಆಗಲ್ಲ. ಅವ್ರು ಹದಿನಾರು ಸಾವಿರ ಓಟು ತಗೊಳಲ್ಲ ಈಶ್ವರಪ್ಪನವರು. ಹ್ಞೂ hundred percent sir, hundred percent.
ಹಂಗಾಗಿ ರಾಘವೇಂದ್ರ ಅವರು ಗೆಲ್ತಾರೆ.
ಈ ಹಿಂದುತ್ವ ನಡೀತಿರೋದೇ bjp ನಡೀತಿರೋದು.
ಓಕೆ, ಅಲ್ಲ ಈ congress ಗ್ಯಾರಂಟಿಗಳೆಲ್ಲ ಕೊಟ್ಟಿದೆ, ಅದಾದ್ರು ವರ್ಕೌಟ್ ಆಗಲ್ಲ ಅಂತೀರಾ ನೀವು?
ಅದು ಯಾರ ಮನೆಗೆ ಬಂದಿದೆ, ಯಾರ ಮನೆಗೆ ಬಂದಿಲ್ಲ ಅಂತ ಗೊತ್ತಿಲ್ಲ ಸರ್. ಹ್ಞೂ ಕೆಲವೊಂದು ಐ ಕಾರಣದಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಈ ಸರಿ ಶಿವಮೊಗ್ಗದಲ್ಲಿ ಮತ್ತೆ bjp ಕಮಲ ಅರಳುತ್ತೆ. ಅರಳುತ್ತೆ sir. Okay sir, okay, thank you sir, thank you sir.